ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದ ಆರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿ ಪೂಜಮಗೆ ವಿನಾಯಕ, ವಿದ್ಯೆ ಸಿದ್ಧಿ ಪೂಜಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಸೊ ಒಂದು ನಮಗೆಲ್ಲ ಅನುದಾನ ಬಿಡಬೇಕಾದ್ರೆ ಒಂದು ಯೋಜನೆ, ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಒಂದು ನಾಲ್ಕೈದಾರು ಯೋಜನೆ, ನಮ್ಮಲ್ಲಿ ಒಂದು ಏಳು ಹತ್ತು ಯೋಜನೆ ಇದಾವೆ. ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಇರ್ಬೋದು, ಪ್ರಧಾನಮಂತ್ರಿ ಕೃಷಿ ಸಂಚಾಯಿ ಯೋಜನೆ ಇರ್ಬೋದು. ಅದೇ ರೀತಿ ಇದು ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಂದರೆ ಇದು ಒಂದು ಕೇಂದ್ರ ಪುರಸ್ಕೃತ ಒಂದು ಯೋಜನೆ. ಕೇಂದ್ರದಿಂದ ಒಂದು ನಾವು ಅನುದಾನ ಪಡೆದು ನಮ್ಮ ರೈತರಿಗೆ ಒಂದು ಒಂದು ಅಭ್ಯುದಯಗೋಸ್ಕರ ನಾವೆಲ್ಲರೂ ಕೆಲಸ ಮಾಡ್ತೀವಿ. ಅದು ಒಂದು ಯೋಜನೆ. ಸೊ ಈ ಯೋಜನೆ ಸಾಧಾರಣ ಸಾಹೇಬ್ರು ಹೇಳಿದ್ರು ಆಗ ಯೋಜನೆ ಬಗ್ಗೆ ಎರಡು ಸಾವಿರದ ಏಳು ಎಂಟರಾಗ ಇದು ಲಾಂಚ್ ಆಯ್ತು.
ದಲ್ಲಿ ಅಭಿವೃದ್ಧಿ ಆಗಬೇಕು ರೈತರು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಯೋಜನೆ ಸಾಹೇಬ್ರು ಹೇಳಿದಂಗೆ ಎರಡು ಸಾವಿರದ ಏಳು ಎಂಟರಲ್ಲಿ ಇದು ಪ್ರಾರಂಭವಾದಂಥ ಒಂದು ಕೇಂದ್ರ ಸರ್ಕಾರದ ಯೋಜನೆ ಇದು. ಇದು ಈ ಯೋಜನೆಯೊಳಗೆ ಮುಖ್ಯವಾಗಿ ಧನ್ಯವಾದ ಸರ್ ಹೇಳಿದ್ರು ನಿಮ್ಗೆ. ಈಗಾಗಲೇ ನೀವು ಏನಾದರೂ ತೋಟಗಾರಿಕೆ ಬೆಳೆಗಳನ್ನ ಮಾಡ್ತಾ ಇದ್ರಿ ಅಂದ್ರೆ ಅಥವಾ ಕೃಷಿ ಬೆಳೆಗಳನ್ನ ಮಾಡ್ತಾ ಇದ್ರಿ ಅಂದ್ರೆ ಅದಕ್ಕೆ ಸಪೋರ್ಟಿವ್ ಆಗಿ ಈಗ ನಿಮ್ಮ ಕೃಷಿ ಹೊಂಡ ಆಗಿರ್ಬೋದು ಅಥವಾ ಸೀಡ್ಸ್ಗಳನ್ನು ಕೊಡುವಂಥದ್ದು ಅಥವಾ ಪ- ಇತರ ಪರಿಕರಗಳನ್ನು ಕೊಡುವಂಥದ್ದು, ಹೀಗೆ ಹಲವಾರು ಕಾರ್ಯಕ್ರಮ ಇದಾವೆ. ಸೊ ಈ ಎಲ್ಲ ಕಾರ್ಯಕ್ರಮಗಳು ರೈತರಿಗೆ ಒಂದಿಲ್ಲ ಒಂದು ಆ್ಯಂಗಲ್ ಅವ್ರು ತಲುಪಿದಾಗ ಸಾಕಷ್ಟು ಅವರಿಗೆ ಅದು ಸಪೋರ್ಟಿವ್ ಆಗ್ತದೆ. ಉದಾಹರಣೆಗಾಗಿ ಅವರು ಓನಿಯನ್ ಹೇಳಿದ್ರು, ಇದ್ರದ್ದು ಉಳ್ಳಾಗಡ್ಡಿ ಈರುಳ್ಳಿ ಶೇಖರಣಾ ಘಟಕವನ್ನು ಏನು ಮಾಡ್ತಿರಲ್ಲ, ಎಂಬತ್ತೇಳು ಸಾವಿರ ರೂಪಾಯಿ ಕಡಿಮೆ ಆಗ್ತದೆ ಅಂತ ಹೇಳ್ತಾ ಇದ್ರು. ಬಟ್ ಅದೇ ಅದು ಸರ್ಕಾರದ ಕೆಲವೊಂದು ಯೋಜನೆ ಪ್ರಕಾರ ಕೊಡ್ತಿರ್ತಾರೆ. ಬಟ್ ಅಷ್ಟೇ ಎಷ್ಟೋ ಹೆಲ್ಪ್ ಸಾವಿರ ಸರ್ಕಾರದಿಂದ ಸಿಕ್ತಂದ್ರೆ ರೈತರಿಗೆ ಬಾ ಆ- ಏನೋ ಒಂದು ಹೊರೆ ಇರ್ತೈತಲ್ಲ, ಹಣಕಾ ಹಣಕಾಸಿನ ಹೊರೆ, ಅದು ತುಂಬ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಸೊ ಈ ಒಂದು ದಿಶೆಯೊಳಗೆ ಸಾಕಷ್ಟು ಇಲಾಖೆಗಳು ಸಾಕಷ್ಟು ಕ- ಕಾರ್ಯಕ್ರಮಗಳು ಇರ್ತಾವೆ. ಭಾಳ ಮಂದಿಗೆ ಅದು ಗೊತ್ತಿರೋದಿಲ್ಲ. ಗೊತ್ತಿದ್ರು ಅದನ್ನು ನಾವು ನೆಗ್ಲೆಕ್ಟ್ ಮಾಡ್ತೀವಿ ಎಷ್ಟೋ ಸಾರಿ. ಈಗ ನಮ್ಮ ಇಲಾಖೆಯಿಂದ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಇದೇ, ಆರ್ ಕೆ ವಿ ಏನೂ ಇದೆ. ಇದರ ಅಡಿಯೊಳಗಾಗಲಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಡಿಯೊಳಗಾಗಲಿ ಸಸಿಗಳ
ಮಾತು ನಿಜವಾಗ್ಲೂ ಹಿಂದೆ ನೀವು ಸ್ವರ್ಗಕ್ಕೆ ಹೋಗುತ್ತೀರಿ. ಯಾಕಂದ್ರ ನದಿ ನೀರು ಅಷ್ಟು ಕಲುಷಿತ ಆಗಿದೆ. ಇವತ್ತ ಸಿಟಿ ಒಳಗಿರ್ತಕ್ಕಂಥ ಎಲ್ಲ ಚರಂಡಿ ರೊಚ್ಚಿನ ನೀರು ಡೌನಲ್ಗೆ ಇಳ್ಕೊಂಡು ನದಿಗಳಿಗೆ ಹೋಗುವ ಒಂದು ಸಾಧ್ಯತೆ ಇರ್ತದ. ಅದನ್ನ ಅಲ್ಲಲ್ಲೇ ತರಬಿ ಏನ್ ಮಾಡ್ಬೇಕು, ವೈಜ್ಞಾನಿಕ ವಿಶ್ ಸಂಶ್ಲೇಷಣೆ ಮಾಡಿ ನೀರನ್ನ ಬೇರೆ ಕಾರ ಕಾರ್ಯಕ್ಕೆ ಬಳಕೆ ಮಾಡ್ಬೇಕು. ಇಲ್ಲಾಂದ್ರೆ ಏನಾಗ್ತದ, ಅದು ನದಿ ನೀರನ್ನ ಸೇರ್ತದ. ಇನ್ನು ಕೈಗಾರಿಕೆ ಉದ್ಯಮಗಳ ಎಲ್ಲನೂ ನದಿ ದಡದಲ್ಲಿ ಇರ್ತಾವ ಸಾಮಾನ್ಯವಾಗಿ. ಆ ಕೈಗಾರಿಕೆ ಉದ್ಯಮಗಳಲ್ಲಿ ಬಿಡ್ತಕ್ಕಂಥ ಕಲುಷಿತ ನೀರು, ರಾಸಾಯನಿಕ ಪದಾರ್ಥಗಳು ಸೇರ್ಕೊಂಡು ಅದು ನದಿ ನೀರಿಗೆ ಬಂದು ಸೇರ್ಕೊಳ್ಬಾರ್ದು. ಸೇರಿದ್ರೆ ಎಂಥ ಅನಾಹುತ ಆಗ್ತದೆ ನೋಡ್ರಿ. ಒಬ್ಬ ಕವಿ ಹೇಳ್ತಾನ, ಸುಮ್ಮನೆ ನನಗೆ ನೆನಪಾಗ್ಯದ ಅಂತ ಹೇಳ್ತಾನ, ಈ ಒಂದು ಮರದ ಬಗ್ಗೆ ಒಂದು ಕವಿ ಕಲ್ಪನೆ ಹೆಂಗಿತ್ತು ನೋಡ್ರಿ. ಹತ್ತು ಬಾವಿಗಳು ಒಂದು ಕೆರೆಗೆ ಸಮ ಅಂತ ಹೇಳ್ತಾನ. ಅವನ ಕಲ್ಪನೆ ಅದು ಸುಮ್ಮನೆ.
ಹತ್ತು ಕೆರೆಗಳು ಒಂದು ಸರೋವರಕ್ಕೆ ಸಮ ಅಂತ ಹೇಳ್ತಾನೆ. ಹತ್ತು ಸರೋವರಗಳು ಒಂದು ನದಿಗೆ ಸಮ ಅಂತ ಹೇಳ್ತಾನೆ. ಹತ್ತು ನದಿಗಳು ಒಂದು ಸಾಗರಕ್ಕೆ ಸಮ ಅಂತ ಹೇಳ್ತಾನೆ. ಹತ್ತು ಸಾಗರಗಳು ಒಬ್ಬ ಸತ್ಪುತ್ರನಿಗೆ ಸಮ ಅಂತ ಹೇಳ್ತಾನೆ. ಹತ್ತು ಸತ್ಪುತ್ರರು ಒಬ್ಬ ಹೆತ್ತ ತಾಯಿಗೆ ಸಮ ಅಂತ ಹೇಳ್ತಾನೆ. ಕೊನೆಗೆ ನೋಡ್ರಿ, ಹತ್ತು ಹೆತ್ತ ತಾಯಂದಿರು ಒಂದು ಮರಕ್ಕೆ ಸಮ ಅಂತ ಹೇಳ್ತಾನೆ. ಇದು ಕಾರಣ ಏನು ಅಂತಂದ್ರ, ಮರ ಅಂತಕ್ಕಂಥದ್ದು ಎಲ್ಲರಿಗೂ ಮಿಗಿಲಾದದ್ದು ಅಂತ. ಅದಕ್ಕಂತ ತಿಳ್ಕೊಂಡ ನಮ್ಮ ಸಾಲು ಮರದ ತಿಮ್ಮಕ್ಕ ಮಕ್ಕಳಿರ್ಲಿಲ್ರಿ. ದಾವಣಗೆರೆಯಿಂದ ಮೈಸೂರದವರೆಗೆ ರಸ್ತೆ ಬದಿಗಳಿರ್ತಕ್ಕಂಥ ಆಕೆ ಹೆಬ್ಬಟ್ಟಿನಕ್ಕೆ ಅಕ್ಷರ ಜ್ಞಾನ ಇಲ್ಲ. ಮತ್ತು ಈ ಜ್ಞಾನ ಎಲ್ಲಿಂದ ಬಂತ? ತನ್ನ ಸ್ವಂತ ಖರ್ಚು ಮಾಡಿಕೊಂಡು ಬದಿ ರಸ್ತೆ ಬದಿಗಿರ್ತಕ್ಕಂಥ ಎಲ್ಲ ಗಿಡಮರಗಳಿಗೆ ನೀರು ಹಾಕೊಂತ ಜೀವನವನ್ನು ಕಳ್ಕೊಂತ ಹೋದ್ಲು. ಇವತ್ತಿನ ತನನು ತನ್ನ ಉಸಿರಿರುವವರೆಗೆ ರಸ್ತೆ ಬದಿಗಿರುವ ಎಲ್ಲ ಗಿಡಮರಗಳನ್ನು ಏನು ಮಾಡಬೇಕು, ನಾನು ಸಾಕಿ ಸಲಹಬೇಕು. ನಾವು ನಮ್ಮನೆ ಸುತ್ತಮುತ್ತ ಯಾವ್ದಾರೆ ಆ, ಸರ್ಕಾರಿ ಜಾಗ ಒಳಗ ಗಿಡ ಮರಗಳಿದ್ದು ಅಂತಂದ್ರೆ ನಾವೇನು ಮಾಡ್ತೀವಿ ಅಂತ ಯೋಚನೆ ಮಾಡಿ. ಇನ್ನೊಂದು ಕಡೆಗೆ ಉತ್ತರಾಖಂಡದಲ್ಲಿ ಅಪ್ಪಿಕೋ ಚಳವಳಿ ಅಂತ ಹೇಳಾಯ್ತು. ಚಿಪ್ಕೋ ಚಳವಳಿ ಅಥವಾ ಅಪ್ಪಿಕೋ ಚಳವಳಿ ಅಂತಾರೆ. ಯಾರು? ಸುಂದರ್ಲಾಲ್ ಬಹುಗುಣ ಅಂತೇಳಿ ಖ್ಯಾತ ಪರಿಸರವಾದಿಗಳು. ಅವರು ಚಾಂಡಿ ಪ್ರಸಾದ್ ಭಟ್ ಅಂತಕ್ಕಂಥವ್ರು ಸೇರ್ಕೊಂಡು ಬೇರೆ ಬೇರೆ ವಾಣಿಜ್ಯೋದ್ಯಮಕ್ಕೆ ಕಟ್ಟಿಗೆಗಳು ಬೇಕಾದವು, ಬ್ಯಾಟ್ ಮಾಡ್ಲಿಕ್ಕೆ ಕಟ್ಟಿಗೆ ಬೇಕಾತು, ಬೇರೆ ಬೇರೆ ಕಾರ್ಯಕ್ಕೆ ಕಟ್ಟಿಗೆಗಳು ಬೇಕಾಗಣ ಅರಣ್ಯದೊಳಗಿರೋ ಎಲ್ಲಾ ಗಿಡ ಮರಗಳನ್ನು ಕಡಿಲಿಕ್ಕತ್ತಿದ್ರು. ಅವಾಗ ಸುಂದರ್ಲಾಲ್ ಬಹುಗುಣವರ ನೇತೃತ್ವದೊಳಗ ಕೆಲವು ಜನ ಸೇರ್ಕೊಂಡ ಆ ಮರಗಳನ್ನ ಅಪ್ಪಿಕೊಳ್ಳೋದು. ನೀವು ಮರಗಳನ್ನು ಕಡಿಯುವುದಕ್ಕಿಂತ ಮುಂಚೆ ನಮ್ಮನ್ನು ಕಡೀರಿ, ಆಮೇಲೆ ಮರಗಳನ್ನು ಕಡೀರಿ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಾಗ ಜನ ಎಚ್ಚ ಪೂಜೆ ಮಾಡ್ತೀವಿ, ಸುತ್ತ ಹಾಕ್ತೀವಿ, ಏನೋ ಮಾಡ್ತೀವಿ, ಆದ್ರೆ ಎಲ್ಲಾ ಮರಗಳನ್ನ ಎಲ್ಲಾ ಕುದುರೆಯನ್ನ ನಿಲ್ಲಿಸಿ ಅಂತ ಆತ ಆಚೆ ಈಚೆ ಎಲ್ಲ ಕಡೆಗೆ ನೋಡಿದ, ಯಾರೂ ಇಲ್ಲ. ಮೂರು ಜನ ಸವಾರರು, ಕುದುರೆ ಸವಾರರು ಹೊರಟಿದ್ರು. ನಿಲ್ಲಿಸಿ ಏನನ್ನ ನಿಂತ್ರು ಮೂರು ಜನ. ಕೆಳಗೆ ಇಳಿಯಿರಿ ಅಂತ ವಾಣಿ ಆತ. ಕೆಳಗೆ ಇಳಿದ್ರು. ನಿಮ್ಮ ಹತ್ರ ಇರುವ ಮಣ್ಣನ್ನು ತೆಗೆದುಕೊಳ್ಳಿ ಅಂತ. ಇದೇನಪ್ಪ ವಿಚಿತ್ರ ಅಂತ ಎಲ್ಲರೂ ಆಚೆ ಈಚೆ ನೋಡಿದ್ರ. ಒಬ್ಬರು ಒಂದು ಸ್ವಲ್ಪ ಶಾಂಪಲ್ ಮಣ್ಣು ತಗೊಂಡು ಒಂದಿಷ್ಟ ಕಿಶಾಗ ಹಾಕೊಂಡ. ಎರಡನೇದಾವ ಏನ್ ಮಾಡ್ದ, ಇದೇನೋ ಇರ್ಬೇಕಾ ಅಂತೇಳಿ ಕುದುರೆ ಆ ಇದ್ರೊಳಗೆ ತನ್ನ ಪಾಕೆಟ್ ಒಳಗೆ ಎಲ್ಲಾ ಕಡೆಗೂ ಒಂದಿಷ್ಟು ಮಣ್ಣನ್ನು ಹಾಕೊಂಡ. ಮೂರನೇದವ ಇದೇನೋ ಆಕಾಶವಾಣಿ ದೇವವಾಣಿ ಐತೇನೋ ಅಂತ ತಿಳ್ಕೊಂಡು ಒಂದು ಬಟ್ಟೆ ಹಾಸಿದ. ತನಗೆ ಎಷ್ಟು ನೀಗ್ತತ್ಲ ಅಷ್ಟೆಲ್ಲ ಮಣ್ಣು ಹಾಕೊಂಡ. ಹಾ, ನಿಮ್ಮ ಕುದುರೆ ಮೇಲೆ ಹತ್ತಿರಿ ಅಂತ ವಾಣಿ ಆತಂತ. ಹತ್ತಿದ್ರಂತ. ನಿಮ್ಮ ಮನೆಗೆ ಹೋಗಿರಿ ಅಂತಂತ. ಹೋದ್ರು ಮನೆಗೆ. ಹೋಗಿ ಎಲ್ಲ ಮಣ್ಣು ಅಲ್ಲೇ ಇಳಿಸಿದ್ರು. ಒಬ್ಬ ಸ್ವಲ್ಪ ತೊಗೊಂಡಿದ್ದ, ಒಬ್ಬ ಮೀಡಿಯಮ್ ತೊಗೊಂಡಿದ್ದ, ಒಬ್ಬ ಎಷ್ಟು ಸಾಧ್ಯತೆ ಅಷ್ಟು ತೊಗೊಂಡಿದ್ದ. ರಾತ್ರಿ ಹೊತ್ತಾಗಿತ್ತು, ಮಲ್ಕೊಂಡ್ರು. ಬೆಳಿಗ್ಗೆ ಎದ್ರು, ಏನೋ ವಾಣಿಯಾಗಿತ್ತಲ್ಲ, ಕನಸಿನಾಗ ಆದಂಗಾಗಿತ್ತು ಅವ್ರಿಗೆ. ಬಂದು ನೋಡ್ತಾರ, ಆ ಮಣ್ಣೆಲ್ಲ ಚಿನ್ನ ಆಗಿತ್ರಿ.
ಇವ್ ಸ್ವಲ್ಪ ತಗೊಂಡವಂದ, ಏನಂದ ಹೇಳ್ರಿ? ಏ ನಾ ಇನ್ನೊಂದು ಸ್ವಲ್ಪ ತಗೋಬೇಕಾಗಿತ್ತಪ್ಪ ಅಂದ. ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ತಗೊಂಡವಂದ, ಏ ಅವ್ ಏ ಅರ್ಬಿ ಒಳಗೆ ಎಲ್ಲಿ ಜಾಗತ್ತೆ ಅಲ್ಲೆಲ್ಲ ತಗೊಂಡ ಅಂದ. ಈ ಜ್ಞಾನವನ್ನ ನೀವು ಸ್ವಲ್ಪ ತಗೊಂಡ್ರ ಸ್ವಲ್ಪ ಲಾಭ ಆಗ್ತದ, ಬಹಳಷ್ಟು ತಗೊಂಡ್ರ ಎಷ್ಟು ಲಾಭ ಆಗ್ತದ. ಇದು ಕತೆ ಹೇಳುವ ಉದ್ದೇಶ ಇಷ್ಟೇ. ನಾವಿಲ್ಲಿದ್ದು ಬಂದದಕ್ಕೆ ಏನಾದರೂ ಒಂದಿಷ್ಟು ಕಲಿತುಕೊಂಡು ಹೋಗಬೇಕು, ಏನಾದರೂ ಒಂದಿಷ್ಟು ತೆಗೆದುಕೊಂಡು ಹೋಗಬೇಕು. ಮುಂಬರುವ ದಿನಗಳಲ್ಲಿ ನೀವೆಲ್ಲ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಭೇಟಿಯಾಗಿ ಈ ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡ್ಕೊಳ್ಬೇಕು. ಯಾವ್ಯಾವ ಸಸಿಗಳು ಇಲ್ಲಿ ಲಭ್ಯ ಅದಾವ, ಯಾವ್ಯಾವ ಸಸಿಗಳನ್ನು ನಾವು ನಡೆಸೋದ್ರಿಂದ ನಮಗೆ ಏನು ಆರ್ಥಿಕವಾಗಿ ಏನು ಅನುಕೂಲ ಆಗ್ತದ, ಬಹಳಷ್ಟು ಅನುಕೂಲತೆಗಳಾಗ್ತಾವ್ರಿ. ಅದರಿಂದ ಮೇವು ಬರ್ತಿತ್ತಂದ್ರೆ ನೀವು ಹೈನುಗಾರಿಕೆ ಮಾಡ್ಬೋದು, ಇಲ್ಲಂದ್ರೆ ಕಾಗದ ಪೇಪರ್ಗಳನ್ನು ತಯಾರು ಮಾಡ್ತಕ್ಕಂಥ ಸಸಿಗಳನ್ನ ನಡೆಸಿದ್ರೆ ಅಂದ್ರೆ ಪೇಪರ್ ಫ್ಯಾಕ್ಟ್ರಿಗಳಿಗೆ ಕಳಿಸ್ಬೋದು. ಪ್ಲೈವುಡ್ಗಳನ್ನು ಮಾಡ್ತಕ್ಕಂಥ ಕಟ್ಟಿಗೆಗಳಿದ್ದು ಅಂತಂದ್ರೆ ಪ್ಲೈವುಡ್ಗಳನ್ನು ತಯಾರು ಮಾಡ್ಬೋದು. ಎಲ್ಲನೂ ಕಮರ್ಷಿಯಲ್ ಆಗಿರ್ತಕ್ಕಂಥ ಅನೇಕ ಸಸ್ಯಗಳನ್ನು ನಡೆಸಲಿಕ್ಕೆ ಸಾಧ್ಯ ಅದ. ನೋಡ್ರಿ, ಪರಿಸರ ವಿಜ್ಞಾನಿಗಳು ನಿಮ್ಗೊಂದು ಎಚ್ಚರಿಕೆ ಮಾತು ಹೇಳ್ಯಾರ. ಈ ಆಧುನಿಕ ಭರಾಟೆಯಲ್ಲಿ ಮನುಷ್ಯನೇನಾದರೂ ಈ ಪರಿಸರವನ್ನು ನಿರ್ಲಕ್ಷಿಸಿದ್ದೇ ಆದರೆ ಮುಂದೊಂದು ದಿನ ಇಬ್ಬನಿಯ ಹನಿಗಾಗಿ ಪರಿತಪಿಸುವ ಕಾಲ ಬರುತ್ತದೆ. ಎಚ್ಚರ, ಎಚ್ಚರ, ಎಚ್ಚರ ಅಂಥೇಳಿ ನಿಮ್ಮನ್ನು ಎಚ್ಚರಿಸ್ಯಾರ. ಇಬ್ಬನಿ ಹನಿ ಅಂದ್ರೆ ಏನ್ರಿ? ಎಲೆ ಮ್ಯಾಲ ಒಂದೆರಡು ಹನಿ ಬಿದ್ದಿರ್ತಾವ, ಆ ಹನಿ ಎಲ್ಲ ಸೇರಿ ತುದೀಕ್ ಬಂದೊಂದು ಹನಿ ಕೂತಿರ್ತದ. ನಿಮಗೆಲ್ಲೂ ನೀರು ಸಿಗ್ಲಿಲ್ಲ. ನಮ್ಮ ಡೋಣಿ ಸರ್ ಹೇಳಿದ್ರಲ್ಲ, ನೀರಿಗಾಗಿ ಯುದ್ಧ ಆಗ್ತದಂತ. ನಿಜವಾಗ್ಲೂ ನೀರಿಗಾಗಿ ಯುದ್ಧ ಆಗೋದು ಇನ್ನೇನು ಭಾಳ ದಿವಸ ಇಲ್ಲ. ಆ ಎಲಿ ತುದಿಗೊಂದು ಹನಿ ಬಂದದಲ್ಲ, ನೀವು ಹೋಗಿ ನಾಲ್ಗೆ ಹಚ್ಚಿ ಒಂದು ಹನಿ ನೀರು ಕುಡ್ದು, ಆ ಇವತ್ತು ಬದುಕಿದೆಪ್ಪ, ಒಂದು ಹನಿ ನೀರು ಸಿಕ್ತು ನಮಗೆ ಅನ್ನುವಂಥ ಕಾಲ ಬಹಳ ದೂರ ಇಲ್ಲ. ನಿಮ್ಗೆ ಇಡೀ ಒಟ್ಟು ನೀರಿನೊಳಗ ಬಳಕೆಗೆ ಯೋಗ್ಯವಿರುವ ನೀರು ಎಷ್ಟು ಗೊತ್ತಿರಲಿ. ಒಂದು ನೂರು ಪ್ರಮಾಣ ನೀರದಂತ ಇಟ್ಕೊಳ್ರಿ. ಸಮುದ್ರ ಎಲ್ಲಿ ನೋಡಿದಲ್ಲಿ ನೀರನ್ನು ಕಾಣಿಸ್ತದ, ಕಾಣಿಸ್ತದಲ್ರಿ ಸಮುದ್ರ ದಂಡಿಗೆ ಹೋದೆವು ಅಂತಂದ್ರೆ. ಆದ್ರೆ ಬಳಕೆಗೆ ಕುಡಿಯಲು ಅಥವಾ ಮನುಷ್ಯನಿಗೆ ಯೋಗ್ಯವಾದಂಥ ನೀರು ಈ ಪ್ರಕೃತಿಯೊಳಗೆ ಒಂದು ಎರಡರಿಂದ ಮೂರು ಪರ್ಸೆಂಟ್ ಮಾತ್ರ ಅದ. ಅದ್ರೊಳಗೆ ಒಂದೂವರೆ ಪರ್ಸೆಂಟ್ ನೀರು ಹಿಮ ಪ್ರದೇಶದೊಳಗದ, ಐಸ್ ಆಗ್ಯದ. ಉತ್ತರ ಧ್ರುವ ದಕ್ಷಿಣ ಧ್ರುವದೊಳಗೆ ಐಸ್ ಆಗ್ಯದ. ಅದ್ರೊಳಗಿಂದ ಒಂದೂವರೆ ಪರ್ಸೆಂಟ್ ಅಥವಾ ಎರಡು ಪರ್ಸೆಂಟ್ ನೀರು ಮಾತ್ರ ನಿಮಗೆ ಕುಡಿಯಲು ಯೋಗ್ಯವಾಗ್ಯದ.
ಐತ್ರಿ, ಅದು ಸಾಧ್ಯ ಐತಿ. ಆದ್ರೆ ನಮಗೆ ಅದು ಒಮ್ಮಲಿಗೆ ಅವಾಗಿಂದ ಅವಾಗ ವರ್ಷದ ವರ್ಷದೊಳಗೆ ಬರುವಂಥ ಆದಾಯ ಅಲ್ಲ. ಅದು ಹೇಗಿರುತ್ತಂದ್ರೆ ಬಹು ದಿನಗಳ ಬೇಕಾದ್ರೆ ಕಾಯ್ಬೇಕು. ನಾವು ಕಾಯುವಂಥ ಪೇಷನ್ಸ್ ನಮ್ಮ ಹತ್ರಕ್ಕಿಲ್ಲ ಇವತ್ತು. ಈಗಿಂದ ಈಗ ಬರ್ಬೇಕಾಗೈತಿ ಉತ್ಪಾದನೆ. ಹೆಂಗೆ ಡಬ್ಲಿಂಗ್ ಮಾಡ್ತಾರಲ್ಲ, ಕೋಟಿ ಗಂಟ್ಲೆ ಹೋಗ್ಬೇಕು. ಮುಖ್ಯ ವಾಹಿನಿ ಒಳಗೆ ರೈತರು ಬರಬೇಕು. ರೈತರಿಗೆ ಭಾಳ ಆದಾಯ ಐತಿ ಇದು ಹೆಚ್ಚು. ನಾಳೆ ನಾವು ಏನು ಹಾಕಿ ಗೊತ್ತದನ, ತಾಯಿ ಹೆಂಗೆ ಒಂದು ಕೂಸಿನ ಸಂರಕ್ಷಣೆ ಮಾಡ್ತಾಳ, ಆ ರೀತಿ ಒಳಗೆ ನಾವು ಅರಣ್ಯ ಗಿಡಗಳನ್ನು ಹಚ್ಚಿ ಬೆಳೆಸಿ ಅದನ್ನು ಹೆಂಗೆ ತಾಯಿ ಮಗು ಹಸಿದಾಗ ಅದು ಹಸಿಲಿಲ್ಲ, ಅದು ಸುಮ್ ಸುಮ್ಮನೆ ಮಲ್ಕೊಂಡಂದ್ರೆ ಏ ಆರಾಮೈತಲ್ಲ ಮಗು ಅಂತ ತಿಳ್ಕೊಂಡಿರ್ತಾಳ. ಅಂದ್ರೆ ಅದು ಅಳಾಕೈತೆ ಅಂದ್ರೆ ತಾಯಿ ಅದಕ್ಕೆ.